ತಾವು 89ರಲ್ಲೇ ವಿಧಾನಸೌಧದ ಮೆಟ್ಟಿಲನ್ನು ಹತ್ತಿದ್ರಿ, ಅನೇಕ ಬಾರಿ ಶಾಸಕರು ಕೂಡ ಆಗಿ ಕೆಲಸವನ್ನು ಮಾಡ್ತಾ ಇದ್ದೀರಿ, ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯ ನಾಯಕರಾಗಿ ತಾವೀಗ ಗುರುತಿಸಿಕೊಂಡಿದ್ದೀರಿ. ಸರ್, GS Patil ಅವರಿಗೆ ಒಂದು ರೀತಿಯಲ್ಲಿ ಕ್ಯಾಬಿನೆಟ್ ರೀಶಫಲ್ ಆದರೆ ಅಥವಾ ಏನಾದರೂ ಮಹತ್ವದ ಬದಲಾವಣೆಗಳಾದರೆ ಮಂತ್ರಿ ಆಗುವಂತಹ ಭಾಗ್ಯ ಒಲಿಯುತ್ತಾ, ಅದು ಯಾವಾಗಂತ ಸರ್?
ನಮ್ಮಲ್ಲಿ ಏನಿದೆ, ಮುಖ್ಯವಾಗಿ ಹೈಕಮಾಂಡ್. ನಾವೆಲ್ಲ ಶಿಸ್ತಿನಿಂದ ಬಂದಂಥವ್ರು. ನಾವೆಲ್ಲ ಮೊದಲಿಗಿಂದ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ ಕಾರ್ಯಕ್ರಮಗಳನ್ನು ಕೂಡ ನಾವು ಅದರ ಮೇಲೆ ನಂಬಿಕೆ ಇಟ್ಟುಕೊಂಡು ಕಾರ್ಯವನ್ನು ಮಾಡ್ಕೊಂಡು ಬಂದವರು. ಅಂಥ ಸಂದರ್ಭದಲ್ಲಿ ವಿಶೇಷವಾಗಿ ಸ್ವಾಭಾವಿಕ ಒಬ್ಬ ಹಿರಿಯ ಶಾಸಕನಿದ್ದಾಗ ನಮ್ಮ ಕಾರ್ಯಕರ್ತರಿಗೆ ನನಗಿಂತ ಭಾಳಷ್ಟು ಅವ್ರಿಗಿದೆ. GS ಪಾಟೀಲರು ಮಂತ್ರಿ ಆಗಬೇಕು ಅನ್ನೋ ವಿಚಾರ ಕೂಡ ಇಟ್ಕೊಂಡು ಅವರು ಹಲವಾರು ಬಾರಿ ಈಗಾಗಲೇ ಪ್ರತಿಭಟನೆಗಳನ್ನು ಕೂಡ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಒಬ್ಬನು ಡೀಸೆಲ್ ಸುರ್ಕೊಂಡು ಸುಟ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಇದ್ದಾಗ ಅದನ್ನ ತಪ್ಪಿಸ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಆಗಿದೆ. ಹೀಗೆ ಅವ್ರ ಕಾರ್ಯಕರ್ತರ ಒಂದು ಬೇಡಿಕೆ, ಆಕ್ರೋಶ, ಒತ್ತಾಯ ಕೂಡ ಇದೆ. ಅದಕ್ಕೆ ನನಗೂ ಕೂಡ ಆಸೆ ಇದೆ. ಯಾಕಂದರೆ ಒಬ್ಬ ಹಿರಿಯ ಶಾಸಕನಾಗಿ ಮತ್ತು ನಾನು ಯಾವತ್ತಲೂ ಪಕ್ಷ ಮತ್ತು ಹೈಕಮಾಂಡು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಅವ್ರ ಜೊತೆ ಮತ್ತು ಭಾಳ ಅನ್ಯೋನ್ಯ ಸಂಬಂಧದಿಂದ ನಾವೆಲ್ಲ ನಡ್ಕೊಂಡು ಬಂದವರು. ಯಾಕಂದ್ರೆ 89ಲಿಂದ ನಾವು DK Shivakumar ಅವ್ರ ಜೊತೆ ಇದ್ದಂಥವು ನಾನು. ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಪಕ್ಷಕ್ಕೆ ಬಂದ ಮೇಲೆ ನಮ್ಮ ಮೇಲೆ ಭಾಳ ಅತಿ ಪ್ರೇಮದಿಂದ ನಡ್ಕೊಂಡಂಥವ್ರು. ಭಾಳ ವಿಶ್ವಾಸ, ಭಾಳ ಪ್ರೇಮ, ಭಾಳ ಗೌರವ ಕೊಡ್ತಾರೆ. ನಾವು ಎಂತೆಂಥ ಕಾರ್ಯಕ್ರಮಕ್ಕೆ ಬಾ ಅಂದಾಗ ಎಂದೂ ತಪ್ಪಿಸಿಲ್ಲ ಅವರು. ಯಾಕಂದ್ರೆ ನಮ್ಮ ಜಿಲ್ಲಾ ಸಾಹಿತ್ಯ ಪರಿಷತ್ತು ಒಂದು ದಾಖಲೆ ರೀತಿಯಲ್ಲಿ ನಾವು ಯಾವಾಗಲೂ ಮುಖ್ಯಮಂತ್ರಿಯವ್ರನ್ನ ಕರೆಸಿ ಆ ಕಾರ್ಯಕ್ರಮ ಮಾಡುವಂಥ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದು ಅಂಥವೆಲ್ಲ ಮಾಡಿದ್ದಾರೆ. ನನ್ನ ಮೇಲೆ ಭಾಳಷ್ಟು ಪ್ರೀತಿನೂ ಇದ್ದಾರೆ. ನಾವು ಯಾವುದೇ ಕೆಲಸ ಕಾರ್ಯವನ್ನು ಕೇಳಿದರೂ ಕೂಡ ಅವ್ರು ಯಾವಾಗಲೂ ಇಲ್ಲಂದಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಗೆ ಭಾಳಷ್ಟು ಹಿರಿಯ ಶಾಸಕರು ನಾವು ಅದಕ್ಕೆ ಸ್ವಲ್ಪ ನಾವು ಎಲ್ಲ ಕಾತುರಾಗಿದ್ದೇವೆ. ಇದು ಒಂದು ಬದಲಾವಣೆ ಮಾಡಿ ಹೊಸಬರಿಗೆ ಅವಕಾಶ ಕೊಡಬೇಕು ಅನ್ನೋ ವಿಚಾರದಲ್ಲಿ ನಾವೆಲ್ಲ ಇದೀವಿ. ಆದರೆ ನಮ್ಮಲ್ಲಿ ಹಿರಿಯ ಶಾಸಕರು ಮತ್ತು ಮಂತ್ರಿಗಳು ಸನ್ಮಾನ್ಯ HK Patil ಅದಾರೆ. ಅವ್ರನ್ನ ಬಿಟ್ಟು ಮಾಡಂತನೂ ಅನ್ನಂಗಿಲ್ಲ ನಾನು. ಅವ್ರ ಜೊತೆ ನಮ್ಮನ್ನು ಮಂತ್ರಿ ಮಾಡಬೇಕು ಅನ್ನೋ ವಿಚಾರ ಇಟ್ಟುಕೊಂಡು ನಾವು ನಮ್ಮ ಪಕ್ಷವನ್ನು, ಪಕ್ಷದ ವರಿಷ್ಠರನ್ನು ಒತ್ತಾಯವನ್ನು ಮಾಡ್ತಾಯಿದ್ದೀವಿ.
ಎಸ್ ಸರ್, ಕೊನೆಯ ಪ್ರಶ್ನೆ ಸರ್. ಪ್ರಸ್ತುತ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆಯ ಮಾತುಗಳು, ಪಟ್ಟದ ಆಟಗಳ ಬಹಳಷ್ಟು ಚರ್ಚೆ ಆಗ್ತಾ ಇದೆ. DK Shivakumar ಬಣ, CM ಸಿದ್ದರಾಮಯ್ಯನವ್ರ ಬಣ, 5 ವರ್ಷ ಸಿದ್ದರಾಮಯ್ಯನವರು ಪೂರ್ಣಗೊಳಿಸುತ್ತಾರೋ ಇಲ್ಲವೋ ಎನ್ನುವಂಥ ಪ್ರಶ್ನೆ ಒಂದು ಕಡೆ ಆದರೆ, DK Shivakumar ಅವರು CM ಆಗ್ತಾರೆ ಯಾವಾಗ ಎನ್ನುವಂಥ ಪ್ರಶ್ನೆ ಮತ್ತೊಂದು ರೀತಿಯಾಗಿ ಕೇಳಿ ಬರ್ತಾ ಇದೆ. ಈ ಬಡಿದಾಟಗಳ ಬಗ್ಗೆ, ಪಟ್ಟದ ಆಟದ ಬಗ್ಗೆ, ಬದಲಾವಣೆಯ ಸುಳಿವು ಬಗ್ಗೆ ಏನಾದರೂ ತಮಗೆ ಗೊತ್ತಾ ಸರ್? ಏನು ಹೇಳ್ಬೋದು ಇದಕ್ಕೆ ಅಂತ?
ಏನಿಲ್ಲ, ಈಗೆಲ್ಲ ನಾವೆಲ್ಲ ಹೈಕಮಾಂಡ್ ಮೇಲೆ. ಮತ್ತು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇಬ್ಬರು ನಾಯಕರು ಹೈಕಮಾಂಡ್ ಏನು ಹೇಳ್ತೈತೆ ಅದ್ರ ಪ್ರಕಾರ ನಡ್ಕೊತೀವಿ ಅಂದಾರೆ. ಮತ್ತು ಅದ್ರಾಗ ನಾವೇನು ಮಾತಾಡೋದಿರ್ತೈತಿ?
ಅಷ್ಟೇ ಅದು.
ನೀವು ಕೂಡ ಹೈಕಮಾಂಡ್ ಮೇಲೆ ಹಾಕಿದ್ದೀರಿ.
ಹೌದು ಹೌದು.
Okay sir, thank you sir, thank you. ವೀಕ್ಷಕರೇ, ಇದಿಷ್ಟು GS Patil ಅವರ ಮಾತುಗಳು. ಮತ್ತಷ್ಟು ವೈವಿಧ್ಯಮಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Vishwavani TV. Camera person Girish ಜೊತೆ ಚಿದಾನಂದ ರುದ್ರಾಪುರ್ ಮಠ್, Vishwavani TV, ಬೆಂಗಳೂರು.